ಏನಾದ್ರು ಆ ಅಂಡರ್ ಪಾಸ್ ಕಂಪ್ಲೀಟ್ ಆಗ ನಾವೇ ಕಾರಣ. ಟೋಟಲ್ ಕಂಪ್ಲೀಟ್ ಆಗ್ತದೆ.
ಈಗ ಸರ್ಕಾರ ಇದರಲ್ಲಿ ತುಂಬಾ ಪ್ರಾಬ್ಲಮ್ ಮಾಡಿದೆ, ಜನರು ಆಕ್ರೋಶವಾಗಿದೆ. ಒಂದು ಆಂಬುಲೆನ್ಸ್ ಇಟ್ಟಿಲ್ಲ. ಒಂದು ಆರ್ ಸಿ ಬಿ ಫಂಕ್ಷನ್ ಮಾಡಬೇಕಾದ್ರೆ ಒಂದು ಆಂಬುಲೆನ್ಸ್ ಇಲ್ಲ, ಎಲ್ಲ ಪೊಲೀಸ್ ವಾಹನಗಳಲ್ಲೇ ಎಲ್ಲರನ್ನೂ ಹಾಸ್ಪಿಟ್ಲಿಗೆ ಸೇರಿಸಿದ್ದು.
ಸರ್ ಸರ್ ಈಗ ನೋಡಿ, ಅಲ್ಲ ಈಗ ನೋಡಿ, ನಮ್ಮ ದೇಶದಲ್ಲಿ ನಾ ಸಾರ್ವಜನಿಕರು, ಬಡವರು, ಸಾಮಾನ್ಯ ಜನರು, ಸಾಮಾನ್ಯ ಜನರು ವರ್ಗ ಓಟ್ ಹಾಕರೆ ಎರಡು ಸರ್ಕಾರ ನಡೀತದೆ.
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಪ್ಪತ್ನಾಲ್ಕು ಗಂಟೆ ಈ ಎರಡು ಸರ್ಕಾರನ ತೆರಿಗೆ ಕಟ್ಟಿ ನಡೆಸೋದು ಕೂಡ ಜನರೇ. ಆ ಬಡವರಿಗೆ ಮತ್ತು ಆ ಸಾಮಾನ್ಯ ಜನರಿಗೆ ಸೇವೆಗಳು ಎಲ್ಲಿ ಕೊಡ್ತಾರೆ? ನೀವು ನೋಡ್ಬೋದು, ಮೊನ್ನೆ ನಿನ್ನೆ ಕಲಬುರ್ಗಿನಲ್ಲಿ ಒಂದು ಸಮಾವೇಶ ಆಗಿದೆ. ಸಮಾವೇಶಕ್ಕೆ ಹೆಲಿಕಾಪ್ಟ್ರಲ್ಲಿ ಹೋಗೋ ಅಂತ ಏನೋ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ, ಸೆಮಿ ಸಿ ಎಂ ಸಿದ್ದರಾಮಯ್ಯನವರು, ಡೆಪ್ಯೂಟಿ ಸಿ ಎಂ ಅವರು, ಸಾರ್ವಜನಿಕರ ಬಗ್ಗೆ ಕಾಳಜಿ ಇದೆಯಾ? ಈಗ ನಮ್ಮ ತೆರಿಗೆ ಬೇಕು, ನಮ್ಮ ಓಟ್ ಬೇಕು, ಆ ಓಟಲ್ಲಿ ಇವರು ಕುರ್ಚಿಲಿ ಕೂತ್ಕೊಬೇಕು.
ಹೌದು,
ಆ ಕೂತ್ಕೊಂಡ ಮೇಲೆ ಇವ್ರ ದೌಲತ್ತುಗಳೇನು ಹೇಳ್ತೀರಾ, ಆಮೇಲೆ ಇವರು ದುರಹಂಕಾರಗಳೇನು ಹೇಳ್ತೀರಾ? ಮೊನ್ನೆ ನೋಡಿ, ಅದ್ಯಾವುದೋ ಬೆಳಗಾಮಲ್ಲಿ ಒಬ್ಬ ಅಡಿಷನಲ್ ಎಸ್ ಪಿಗೆ ಈ ಅಪ್ಪನ ಭಾಷಣ ಕೇಳಿಲ್ಲ ಅಂತ ಒಬ್ಬ ಸಿ ಎಂ ಹೊಡಿಯೋಕೆ ಹೋಗ್ತಾರೆ, ಒಬ್ಬ deputy C M nut bolt ಅಂತ ಧಮಕಿ ಹಾಕ್ತಾರೆ.
ಹ್ಞೂ, ಹೊಡೆಯಕ್ಕೆ ಹೋಗಿ, ಹೌದು ಹೌದು
ಆಮೇಲೆ ಇವ್ರು ಬಳಸೋದೆಲ್ಲ ಹೈಟೆಕ್.
ಹೌದು.
ನಂತಿಲ್ ಮಟ್ಟಿಗೆ ಸದಾಶಿವನಗರದಲ್ಲಿ ಮನೆ, ಸಾವಿರದ ನಾನ್ನೂರು ಕೋಟಿ ಡಿಕ್ಲರೇಷನು, ಎತ್ತಿದ್ರೆ ಎಚ್ ಎಲ್ ಏರ್ಪೋರ್ಟಲ್ಲಿ ಚಾಪರಲ್ಲಿ ಹೋಗೋವಂಥ ಸದಾ ಏನೋ ಡಿ ಕೆ ಶಿವಕುಮಾರ್ ಅಂತವರು ನಿಜವಾಗ್ಲೂ ಜನಸಾಮಾನ್ಯರ ಬಾಧೆಗಳನ್ನು ಅರ್ಥ ಮಾಡ್ಕೊಳ್ತಾರ. ನಿಜವಾಗ್ಲೂ ಅವ್ರಿಗೆ ಕಷ್ಟ ಸುಖ ಮತ್ತು ಆರ್ಗನೈಸ್ ಮಾಡೋ ಕೆಪಾಸಿಟಿ ಇದ್ದಿದ್ರೆ ಈ ಅನಾಹುತನೇ ಆಗ್ತಾ ಇರಲಿಲ್ಲ. ನಂತಿಲ್ದ ಮಟ್ಟಿಗೆ ಎಷ್ಟೇ ಅದರಿಂದ ಪ್ರಯೋಜನ ಇರಲಿ ಅಥವಾ ಒಂದು ಮೂಮೆಂಟ್ ಇರಲಿ ಅಥವಾ ಪಕ್ಷಕ್ಕೇನೋ ಇವರು ಇವರೆಲ್ಲ ಅನ್ಕೊಂಡಿದ್ದೇನೋ ಅಂತಂದರೆ ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಅಂತ ಇವ್ರು ಮಾಡಿದ್ದು ಅಂತ ಗುಜು ಗುಜು ಕಾಂಗ್ರೆಸ್ಸಲ್ಲಿ ಒಳ ಮಾತುಗಳು ಅಲ್ಲ. ನಿಜವಾಗ್ಲೂ ಆ ಆ ಫ್ಯಾನ್ಸ್ಗೆ ಸಾವುಗಳನ್ನು ಕೊಟ್ಟಿದ್ದಂಥ ಅದನ್ನು ಎಲ್ಲ ಭಾಗ್ಯ ಅಂತಾರೆ ಇವರು, ಐದು ಭಾಗ್ಯಗಳು ಅಂತಂದರು. ಇವರು ಮಂಗಳೂರಲ್ಲೂ ಕೂಡ ಏನೋ ಒಬ್ರಿಗೊಬ್ರು ಕೊಚ್ಕೊಂಡು ಸಾವಿನ ಬಗ್ಗೆ ಕೊಡ್ತಾ ಇದ್ದಾರೆ, ಕೊಲೆಗಳ ಬಗ್ಗೆ ಕೊಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಪ್ರೊಸೆಷನಲ್ಲಿ ಸಾವು ಭಾಗ್ಯನ ಕೊಟ್ಟರು. ನೀವು ಹೇಳಿದಾಗೆ ಒಂದು ಕುಡಿಯೋಕ್ಕೆ ನೀರಿನ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಥವಾ ಒಂದು ಬ್ಯಾರಿಕೇಡ್ಸ್ ಹಾಕೋದಾಗಿರ್ಬೋದು, ಅಥವಾ ಪ್ರೊಸೆಷನ್ ಮೂಮೆಂಟ್ ಆಗಿರ್ಬೋದು, ಅಥವಾ ಇಷ್ಟು ಜನ ಬಂದರೆ ಒಂದು ಜಾಗದಲ್ಲಿ ಅವ್ರನ್ನ ಹೆಂಗೆ ನಾವೆಲ್ಲ ಮೇಂಟೈನ್ ಮಾಡುವಂಥ ಒಂದು ಪ್ಲ್ಯಾನಿಂಗ್ ಆಗಿರ್ಬೋದು, ಅಥವಾ ಆ್ಯಂಬುಲೆನ್ಸ್ ಆಗಿರ್ಬೋದು, ಏನೋ ಹೆಚ್ಚು ಕಮ್ಮಿ ಆದರೆ ಆಕ್ಸಿಜನ್ ಇರುವಂಥದ್ದು ಎಂಥದಿಲ್ಲ ಎಂಥದಿಲ್ಲ. There is no first aid kits, ಆ್ಯಂಬುಲೆನ್ಸ್ಗಳಿಲ್ಲ. ಆಮೇಲೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಏನಿದೆ ಅದನ್ನು ಯಾರೂ ಪ್ಲೇಸೇ ಮಾಡಿಲ್ಲ. ಅವ್ರಿಗೇನು ಆ ಕಪ್ಪುಗಳು ಇಟ್ಕೊಂಡು ಮುತ್ತಿಟ್ಕೊಂಡು ಒಂದಷ್ಟು ಫೋಟೋಗಳಾಗಬೇಕು, ಸಾಮಾಜಿಕ ಜಾಲತಾಣದಲ್ಲಿ ಡಿ ಕೆ ಶಿವಕುಮಾರ್ನ ಹೀರೋ ಅನ್ಬೇಕು, ಈ ಸರ್ಕಾರನ ಹೀರೋ ಅನ್ಬೇಕು. ಹಣೆ ಬರ ನೋಡಿ ಹೆಂಗಿದೆ. ಇವರು ಇವ್ರ ಕರ್ಮ ಮೇಲೆ ಹನ್ನೊಂದು ಜನ ಸತ್ತು ಆ ಒಂದು I think advantage ಹೋಗಿ ಇವರುಗಳಿಗೆ ಕೊಲೆಗಳ ಆರೋಪವನ್ನು ಒತ್ತಿದ್ದಾರೆ. ಅಧಿಕಾರಿಗಳ ಅಮಾನತು ಓಕೆ, ಕಾಂಗ್ರೆಸ್ ಹೈಕಮಾಂಡು ತಾಕತ್ತಿಲ್ದಂಥ ಹೈಕಮಾಂಡು ನಿಜವಾಗ್ಲೂ ಡೆಪ್ಯೂಟಿ ಸಿ ಎಮ್ಮನ್ನು ಪರಮೇಶ್ವರನ್ನ ಏನು ಸಚಿವ ಸಂಪುಟದಿಂದ ಕೈ ಬಿಡಬೇಕಾಗಿತ್ತು ಖಂಡಿತವಾಗಿ. ಅದನ್ನು ಬಿಟ್ಟು I think ಪೊಲೀ ಅಲ್ಲ ಪೊಲೀಸವರ ತಲೆದಂಡ ಓಕೆ, ಯಾಕಂದರೆ ಅವರು ಡೈರೆಕ್ಟಾಗಿ ಅವ್ರದ್ದೇ ಡಿಪಾರ್ಟ್ಮೆಂಟ್ ಅವರೇ ಮೇಂಟೈನ್ ಮಾಡಬೇಕಾಗಿತ್ತು, ಹಂಗಾಗಿ ಅವ್ರ ತಲೆದಂಡ ಓಕೆ.
ಪೊಲೀಸ್.
ರಾಜಕಾರಣಿಗಳು ಒಂದು ಸರ್ಕಾರದ ಮೇಲೆ deputy deputy C M D K Shivakumar ಹುಚ್ಚಾಟ ಎಲ್ಲರೂ ನೋಡಿದ್ದಾರೆ. ಒಬ್ಬ Mallikarjuna karke ಅವರನ್ನ ಸಂಪುಟದಿಂದ ಕೈ ಬಿಡೋದು ಬಿಟ್ಬಿಟ್ಟು ಅವ್ರ ಜೊತೆನಲ್ಲಿ ಹೆಲಿಕಾಪ್ಟ್ರಲ್ಲಿ ಏನೋ ಗುಲ್ಬರ್ಗಾಗ ಹೋಗಿ ಫಂಕ್ಷನ್ ಮಾಡ್ತಾರೆ ಅಂತಂದರೆ ಎಷ್ಟು ವೀಕೆಸ್ಟು ಹೈಕಮಾಂಡ್ ಕಾಂಗ್ರೆಸ್ ಇದೆ ಅಂತ ಜನ ಯೋಚನೆ ಮಾಡ್ತಾ ಇದ್ದಾರೆ. ಅಲ್ಲ, ಜನರಿಗೆ ಒಂದು ಕೆಟ್ಟ ಸಂದೇಶ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸನ್ನು ಖಂಡಿತವಾಗಿ ಏನೋ ಅಧಿಕಾರದಿಂದ ಸೋಲಿಸ್ತಾರೆ ಅಂತ ನನಗನ್ನಿಸ್ತಾ ಇದೆ. ಯಾವ ರೀತಿ ಡೆಲ್ಲಿನಲ್ಲಿ ಅರವಿಂದ್ ಕೇಜ್ರಿವಾಲನ್ನು ಕೈ ಬಿಟ್ರೋ, ಎಷ್ಟೇ ಫೆಸಿಲಿಟಿ ಮಾಡಿದ್ರು, ಅದೇ ರೀತಿ ಕಾಂಗ್ರೆಸ್ಸು ಏನೋ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಥವಾ ಇನ್ನು ಮುಂದೆ ಯಾವುದೇ ಬರುವಂಥ ಚುನಾವಣೆಗಳಲ್ಲಿ ಕಾಂಗ್ರೆಸ್ಗಂತೂ ಒಂದು ಗುನ್ನ ಕಾದಿದೆ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ಬ್ಯಾಂಡ್ ಬೆಂಗಳೂರು ಅಂತ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಇದ್ರ ಬಗ್ಗೆ ಸಾಕಷ್ಟು ಇವಾಗಲೇ ಮಳೆಗಾಲ ಸ್ಟಾರ್ಟ್ ಆಗಿಲ್ಲ, ಅದರಲ್ಲೂ ಅವಾಂತರ ಸೃಷ್ಟಿಸಿದೆ. ಎಲ್ಲಿ ನೋಡಿದ್ರೂ ಮಳೆ ನದಿ ನೀರು ಥರ ಸಮುದ್ರ ಆಗಿರೋದಂತೂ ನೋಡಿರ್ಬೋದು.
ಎಸ್
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್, ಬ್ಯಾಂಡ್ ಬೆಂಗಳೂರು?
ಎಸ್ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಇವರು ಮಾಡಿ ಮಾಡಿಟ್ಟಿದ್ದಾರೆ. ಇದು ಮ ಡಿ ಕೆ ಶಿವಕುಮಾರ್ ಮತ್ತು ಆ ಪಟಾಲಂಗೆ ರಿಯಲ್ ಎಸ್ಟೇಟ್ ಮಾಫಿಯಾ ನಡೆಸಲಿಕ್ಕೆ ಒಂದು ಜಾಗ ಮಾಡ್ಕೊಂಡಿದ್ದಾರೆ ಹೊರತು ಯಾವುದೇ ಸಮಸ್ಯೆ ಆಯಿತು. ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಾ ಇದ್ದಾರೆ, ಗ್ರೇಟರ್ ಬೆಂಗಳೂರು ಅಂತ ಅವ್ರ ಹೆಸರು ಚೇಂಜ್ ಮಾಡಿದ್ದಾರೆ. ಸೊ ಏನು ಈಗ ಬೆಂಗಳೂರಲ್ಲಿ ಎಷ್ಟು ಸಮಸ್ಯೆ ಇದೆ? ಪ್ರತಿದಿನ ಏಳು ಸಾವಿರ ಏಳು ಸಾವಿರಕ್ಕೂ ಹೆಚ್ಚು ಟನ್ ಕಸವನ್ನು ಲಿಬರೇಟ್ ಆಗುತ್ತೆ, ತಗೊಂಡೋಗಿ ಬೆಂಗಳೂರಿನ ಮೂಲೆ ಮೂಲೆಯಲ್ಲಿ ಈ ಕಡೆ ಆನೆಕಲ್ಲು, ಈ ಕಡೆ ದೊಡ್ಡಬಳ್ಳಾಪುರ, ಈ ಕಡೆ ನೆಲಮಂಗ್ಲ, ಈ ಕಡೆ ಎಲ್ಲ ಈ ತಗೊಂಡೋಗೆಲ್ಲ ಬಿಸಾಕ್ತಾರೆ. ಒಂದು ಸಣ್ಣ ಸ್ವೀಡನ್ ದೇಶ ಕಸದಿಂದ ಏನೋ ಎಲೆಕ್ಟ್ರಿಸಿಟಿನ ಜ ಜನರೇಟ್ ಮಾಡ್ತದೆ, ಬಯೋಫ್ಯೂಲನ್ನು ಜನರೇಟ್ ಮಾಡ್ತದೆ. ಇಪ್ಪತ್ತು ವರ್ಷಗಳ ಹಿಂದೆನೇ ಅವರೆಲ್ಲ ಮಾಡಿದ್ದಾರೆ. ಇವರೆಲ್ಲ ಬೊಗಳೆದಾಸರು, ಧರ್ಮದ ಹೆಸರು ಹೇಳ್ಕೊಂಡು, ಜಾತಿಯ ಹೆಸರು ಹೇಳ್ಕೊಂಡು ಅಧಿಕಾರ ಮಜಾ ಮಾಡೋಕ್ಕೆ ಬಂದಿರೋಂಥವ್ರು. ಕಸ ಸಮಸ್ಯೆಗೆ ಪರಿಹಾರ ಇಲ್ಲ. ಈ ಡಿ ಕೆ ಶಿವಕುಮಾರ್ ಅಥವಾ ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷ ಯಾವ್ದಾದ್ರು ಪರಿಹಾರ ಇದೆಯಾ? ಇವ್ರು ಬರೋಕ್ಕೆ ಮುಂಚೆ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಂತಂದ್ರು. ಇದೇ ಡಿ ಕೆ ಶಿವಕುಮಾರ್ ಮೇಲೆ, ಸತೀಶ್ ಜಾರಕಿಹೊಳಿ ಮೇಲೆ, ಮತ್ತು ಇನ್ನೊಬ್ರು ಯಾರೋ ಅವ್ರು ಮೂರು ಜನ ಮೇಲೆ ಇದೇ ಕರ್ನಾಟಕದ ಕಾಂಟ್ರಾಕ್ಟರ್ ಅಸೋಸಿಯೇಷನು ಲಂಚ ಕೇಳ್ತಾರೆ ಅಂತ ಇದೇ ಸಿ ಎಮ್ಗೆ ಕಂಪ್ಲೇಂಟ್ ಕೊಟ್ಟರು. ಅದ್ರ ಮೇಲೆ ಏನೂ ಆಗಲಿಲ್ಲ. ಆಮೇಲೆ ಬೆಂಗಳೂರಲ್ಲಿ ಬೇಸಿಗೆನಲ್ಲಿ ಕುಡಿಯೋಕ್ಕೆ ನೀರಿರಲ್ಲ, ಮಳೆಗಾಲ ಬಂತು ಅಂತಂದರೆ ಬೋಟ್ ತಗೊಳ್ಬೇಕು. ಕೆಳಗಡೆ ಇರುವಂಥ ಎಂಟೈರ್ ಗ್ರೌಂಡ್ ವಾಟರ್ ಕಂಟಾಮಿನೇಟ್ ಆಗಿದೆ ಅಂತ Indian Institute of Science report ಇದೆ. ಆಮೇಲೆ ಒಂದು ಪಾಯಿಂಟ್ ಎರಡು ಕೋಟಿ ಗಾಡಿಗಳಿದೆ, ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನಸಂಖ್ಯೆ ಇದೆ. ಇಲ್ಲಿಂದ ವಿಧಾನಸೌಧಕ್ಕೆ ಹೋಗ್ಬೇಕು ಅಂದ್ರೆ ಮುಂಚೆ ಇಪ್ಪತ್ತು ನಿಮಿಷಕ್ಕೆ ಹೋಗ್ಬೋದಾಗಿತ್ತು, ಕೊಡಗೇಳಿಂದ ಹೋಗ್ಬೇಕು ಅಂತಂದರೆ ಇವತ್ತು ಎರಡೂವರೆ ಅವರ್ ಬೇಕಾಗಿದೆ. ಮೋಸ್ಟ್ಲಿ ಜನ ಗಾಡಿ ಬಿಟ್ಟು ಕುದುರೆ ಗಿದ್ರೆ ತಗೊಂಡು ಏನಾರು ಓಡಬೇಕಾ ಅನ್ನೋದೊಂದು ಪ್ರಶ್ನೆ ಆಗಿದೆ.
ಸರ್, ಈಗ.